ct ravi ಅವರ ಅಸಂವಿಧಾನಿಕ ಪದ ಬಳಕೆ ಕೇಸ್ಗೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಜಟಾಪಟಿಗಳು ಹಾಗೆ ಮುಂದುವರಿತಾ ಇದೆ. ಬಟ್ ಈಗ ಅಸಲಿ ಕಾನೂನಾತ್ಮಕವಾದಂತಹ ಪ್ರಕ್ರಿಯೆಗಳು ಈಗ ಶುರುವಾಗ್ತಾ ಇದೆ. ಯಾಕಂದರೆ ಈ ಕೇಸನ್ನು CIDಗೆ ಸರ್ಕಾರ ವಹಿಸಿದೆ. ಹಾಗಾಗಿನೇ ಕೆಲವೊಂದಿಷ್ಟು ಜಿಜ್ಞಾಸೆಗಳಿದ್ವು ಅಧಿಕಾರಿಗಳಿಗೆ, ಹೇಗೆ ತನಿಖೆ ಮಾಡಬೇಕು, ಯಾವ ಆಯಾಮದಲ್ಲಿ ಮಾಡಬೇಕು, ಸ್ಥಳ ಮಹಜರು ಮಾಡುವಂತಹ ಅವಕಾಶಗಳಿದೆಯಾ, ಸುಪ್ರೀಂ ಕೋರ್ಟ್ನ ತೀರ್ಪು ಏನು ಹೇಳಿದೆ. ಯಾಕಂದರೆ ಅದು ವಿಧಾನಮಂಡಲದಲ್ಲಿ ನಡೆದಿರುವುದರಿಂದಾಗಿ ಅಲ್ಲಿ ಏನೇ ಇದ್ರೂ ಕೂಡ ಸಭಾಪತಿಗಳು ನಿರ್ಧಾರವನ್ನು ತೆಗೆದುಕೊಳ್ಬೇಕು, ರೂಲಿಂಗ್ ಕೊಟ್ಟ ಮೇಲೆ ಆಗಿರೋದ್ರಿಂದಾಗಿ. ಜೊತೆಗೆ ಅಲ್ಲಿ ಆಗಿರುವಂಥ ಕಾನ್ವರ್ಸೇಷನ್ ಅದೇನೇ ಆಗಿರಬಹುದು, ಪೊಲೀಸರ ಎಂಟ್ರಿ ಇದೆಯಾ ಇಲ್ವಾ, ಇದ್ರ ಬಗ್ಗೆ ತಜ್ಞರನ್ನು ಕೂಡ ಕೆಲವೊಂದಿಷ್ಟು ಅಭಿಪ್ರಾಯಗಳನ್ನು CID ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ಹಾಗಾಗಿನೇ ಈಗ CID ತಂಡ ಬೆಳಗಾವಿಗೆ ಹೋಗಿದೆ. ಅಲ್ಲಿ ಪ್ರಾಥಮಿಕವಾಗಿ ಪೊಲೀಸರಿಂದ ಹಿರೇಬಾಗೇವಾಡಿ ಠಾಣೆಯಲ್ಲಿ ಕೇಸ್ ಆಗಿತ್ತು ಆರಂಭದಲ್ಲಿ, ಅಲ್ಲಿಂದ ಕೆಲವೊಂದಿಷ್ಟು ಮಾಹಿತಿಗಳನ್ನು ತೆಗೆದುಕೊಂಡಿದ್ದಾರೆ. ಮತ್ತು ಅವತ್ತು ವಿಧಾನ ಪರಿಷತ್ನಲ್ಲಿ ಏನಾಯಿತು, ವಿಡಿಯೋಗಳು ಇದೆಯಾ, CCTV ಇದೆಯಾ, ರೆಕಾರ್ಡ್ ಆಗಿದೆಯಾ, ಇದೆಲ್ಲವನ್ನ ಕೊಡಬೇಕು ಅಂತ ಹೇಳಿ CID ಅಧಿಕಾರಿಗಳು ವಿಧಾನಮಂಡಲ ಕಾರ್ಯದರ್ಶಿಯವರಿಗೆ ಒಂದು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಈ ಹಿಂದೆ ಹೊರಟ್ಟಿಯವರು ಹೇಳಿದರು, ಸಂಪೂರ್ಣವಾಗಿ ನಾವು ಸಹಕಾರವನ್ನು ಅವ್ರಿಗೆ ಕೊಡಬೇಕಾಗತ್ತೆ ಸಂದರ್ಭ ಬಂದರೆ ಅಂತ. ಯಾಕಂತ ಹೇಳಿದ್ರೆ ಅವಕಾಶಗಳಿದಾವೆ ಕಾನೂನಲ್ಲಿ. ಈಗ ಒಂದು ಉದಾಹರಣೆ ಕೊಡೋದಾದರೆ, ಏನೋ ಒಂದು ದೊಡ್ಡ ಅನಾಹುತ ಆಯ್ತಪ್ಪ, ಯಾರಿಗೋ ಏನೋ ಆಯಿತು, ಯಾರೋ ಏನೋ ಇನ್ನೊಬ್ಬರಿಗೆ ಹೊಡೆದ್ರು ಅಥವಾ ಮೇಜರ್ ಏನೋ ಕೇಸ್ ಆಯಿತು ಅಂತ ಹೇಳಿದ್ರೆ ಇದನ್ನು ಅಲ್ಲೇ ಬಗೆಹರಿಸ್ಬಿಡ್ತಾರೆ. ಹಾಗಾದರೆ ಅಲ್ಲೇ ಸಂಧಾನ ಮಾಡಿ ಇಬ್ಬರ ನಡುವೆ thanks ಕೊಡಿಸಿ ಸ್ಪೀಕರ್ಸ್ ಪುನಃ ಸುಮ್ಮನಾಗ್ಬಿಡ್ತಾರೆ? ಖಂಡಿತ ಇಲ್ಲ. ಅದು ತನಿಖೆಗೆ ಒಳಪಡಬೇಕಾದಂಥ ಒಂದು ಅವಶ್ಯಕತೆ ಇರುತ್ತೆ. ಬಟ್ ಈಗ ct ravi ಕೂಡ ರಾಜ್ಯಪಾಲರಿಗೆ ದೂರನ್ನು ಕೊಟ್ಟಿದ್ದಾರೆ. ನೀವು ಸರ್ಕಾರಕ್ಕೆ ನಿರ್ದೇಶನ ಕೊಡಿ, ನನ್ನನ್ನು ಯಾವ ರೀತಿ ಸುತ್ತಾಡ್ಸಿದ್ದಾರೆ, ಕಬ್ಬಿನ ಗದ್ದೆ ಬಿಟ್ಟಿಲ್ಲ, ಕ್ರಷರು, ಜಂಗಲ್ಲು, ನನ್ನನ್ನು ಪ್ರಾಣಿಗಳ ಥರ ನೋಡ್ಕೊಂಡಿದ್ದಾರೆ ಪೊಲೀಸರು ಅನ್ನುವಂಥ ಆರೋಪ ಇಟ್ಕೊಂಡು ರಾಜ್ಯಪಾಲ ಗೆಹ್ಲೋಟ್ ಅವ್ರಿಗೆ ಒಂದು ದೂರನ್ನು ಕೊಟ್ಟಿದ್ದಾರೆ. ಈಗ ಅವರು ಕೂಡ ವಿಶ್ವಾಸದಲ್ಲಿದ್ದಾರೆ, ನ್ಯಾಯ ಸಿಗುತ್ತೆ ಅಂತೇಳಿ. ಇನ್ನು ಹೆಬ್ಬಾಳ್ಕರ್ ಕೂಡ ಇನ್ಮೇಲೆ ಅಸಲಿ ಹೋರಾಟವನ್ನು ಶುರು ಮಾಡ್ತೀವಿ ಅಂತ ಮೊನ್ನೆನೂ ಕೂಡ ಹೇಳಿದ್ರು. ಈಗ ct ರವಿಯವರು ದೂರು ಕೊಟ್ಟಂಥ ಸಂದರ್ಭದಲ್ಲಿ ಮಾತನಾಡಿದ್ದಾರೆ, ಕೇಳೋಣ.
ನಾನು 19ನೇ ತಾರೀಕು ದೂರು ಕೊಟ್ಟೆ, ನೋ FIR. ಇವತ್ತಿನವರೆಗೂ FIR book ಆಗಿಲ್ಲ. ಅಂದರೆ ಕಾಂಗ್ರೆಸ್ನವ್ರ ಮೇಲೆ ಆರೋಪ ಬಂದರೆ ನೋ ಆಕ್ಷನ್, BJPಯವರ ಮೇಲೆ ಆರೋಪ ಬಂದರೆ ಇಮಿಡಿಯೇಟ್ ಓವರ್ ಆಕ್ಷನ್. ಇದ್ರ ಬಗ್ಗೆ ಎಲ್ಲ ಗವರ್ನರ್ಗೆ ವಿವರವಾಗಿ ಹೇಳಿದ್ದೇವೆ. ಈ ಯಾರ್ಯಾರು ತಪ್ಪು ಮಾಡಿದ್ದಾರೆ ಅಧಿಕಾರಿಗಳು, ಅವ್ರ ಮೇಲೆ ಕ್ರಮ ಆಗಬೇಕು, ಗೂಂಡಾಗಳ ಬಂಧನ ಆಗಬೇಕು. ಗೂಂಡಾಗಳನ್ನು ಬಂಧನ ಮಾಡೇ ಇಲ್ಲ. ಒಬ್ಬ ಶ್ರೀಮತಿ lakshmi hebbalkar PA Sanganagouda, ಮತ್ತೊಬ್ಬ ಅವ್ರ ಸಹೋದರ ಚನ್ನರಾಜ್ ಹಟ್ಟಿಹೊಳಿ PA Saddam, ಅವರ ಸಹಚರರು ಇನ್ನೂ ಬಂಧನ ಆಗಿಲ್ಲ. ಏನು ದೇಶ ಬಿಟ್ಟು ಓಡೋಗಿದ್ದಾರೆ ಅವರು, ಅಥವಾ ನಿಗೂಢ ಕಣ್ಮರೆ ಆಗಿದ್ದಾರಾ?
ಯಾಕೆ ಬಂಧನ ಮಾಡಿಲ್ಲ? ನಾನು 19ನೇ ತಾರೀಕು ದೂರು ಕೊಟ್ಟೆ.